Yes ವೀಕ್ಷಕರೇ, ನೋಡಿದ wrightnews ಎಸ್ ತಮ್ಮ ತಮ್ಮ ವಾರ್ಡಲ್ಲಿ ನಡೆಯುವಂಥ ಪ್ರಾಬ್ಲಮ್ಸ್ಗಳ ಬಗ್ಗೆ ತಾವೇ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರೆ ಎಷ್ಟು ಬೇಗ ರಿಸಲ್ಟ್ ಬರುತ್ತೆ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ. ಸುಮಾರು 10 ದಿನಗಳ ಹಿಂದೆ ನಾನು ಸುದ್ದಿ ಮಾಡಿರ್ತೀನಿ, ವಾರ್ಡಲ್ಲಿ ಏನೋ ಸಮಸ್ಯೆ ಇದೆ ಅಂತ ವಾರ್ಡ್ನ ಒಬ್ಬರು ಅಶೋಕ್ ಕುಮಾರ್ ಅಂತ ನಮಗೆ news ಕಳಿಸ್ತಾರೆ. ಅವರೇ ಸೆಲ್ಫಿಯಾಗಿ ವಿಡಿಯೋ ಮಾಡಿರ್ತಾರೆ. ಸೊ ಇಲ್ಲಿ ಈ ಥರ ಸಮಸ್ಯೆ ಇದೆ ಅನ್ನುವಂಥದ್ದು. ಸೊ ಕೊನೆಗೆ ಅದನ್ನು ನಾವು ಸುದ್ದಿ ಪ್ರಸಾರ ಮಾಡಿದ ನಂತರ ರೈಟ್ ನ್ಯೂಸಲ್ಲಿ ನೋಡಿದ ನಂತರ ಅಧಿಕಾರಿಗಳು ಹೋಗಿ ಈಗ ದೌಡಾಯಿಸಿ ಆ ಕೆಲಸನ ಮಾಡ್ತಿದ್ದಾರಂತೆ. ನೋಡಿ, ಈಗ ಲೈನಲ್ಲಿ ಅವರು ಅಶೋಕ್ ಕುಮಾರ್ ಇದ್ದಾರೆ, ಮಾತಾಡ್ಸೋಣ. ಅಶೋಕ್ ಅವರೇ
ಸರ್ ನಮಸ್ತೆ
ನಮಸ್ಕಾರ. ನಮಸ್ಕಾರ, ಹೇಗಿದ್ದೀರಿ?
Sir. Fine sir.
Fine fine fine. ನೀವು ಒಂದ್ಸಲ ಲಾಸ್ಟ್ ಒಂದು ವಿಡಿಯೋ ಕಳಿಸಿದ್ರಿ ನನಗೆ, ಸುದ್ದಿ ಮಾಡಿ ಸರ್ ಅಂತ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಓಕೆ, ಹಾಂ, ಏನಾಯ್ತು ಈಗ ಅದು?
ಸರ್ ಇವಾಗ ತಮ್ಮ ಮೀಡಿಯಾದಲ್ಲಿ ಬಂದ ಮೇಲೆ ಈಗ ಕೆಲಸ ನಡೀತಾ ಇದೆ ಸರ್, ತುಂಬಾ ಸಾಂಗವಾಗಿ ನಡೀತಾ ಇದೆ, ಕೆಲಸ ಶುರು ಮಾಡಿದ್ದಾರೆ.
ಹ್ಞೂ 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 ಓಕೆ.
ಆದ್ರೆ ಒಂದು ಸರ್, ಇಲ್ಲಿ ಪ್ರಜಾಪ್ರತಿನಿಧಿಗಳು ಅನ್ನೋರು ಸುಮ್ಮನೆ ಲೆಕ್ಕಕ್ಕಷ್ಟೇ ಸರ್.
ಹ್ಞೂ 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 ಈಗೆಲ್ಲ ಮಾಜಿ ಆಗ್ಬಿಟ್ಟಿರಲ್ಲ ಕಾರ್ಪೊರೇಟರು.
ಸರ್ ಅಧಿಕಾರಿಗಳು ಏನ್ ಮಾಡ್ತಾ ಇರ್ತಾರೆ ಸರ್, ಅವನೊಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ಏರಿಯಾ ಇಂಜಿನಿಯರ್ ಇರ್ಬೋದು, ಇಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ಇರ್ಬೋದು, ಅವ್ರು ಏನ್ ಮಾಡ್ತಿರ್ತಾರೆ ಸರ್?
ಹ್ಞೂ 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 ಹ್ಞೂ
ಅವ್ರಿಗೆಲ್ಲ ಸರ್ಕಾರ ಏನು ಸಂಬಳ ಕೊಡ್ತದೆ ಅಂತ ನನಗೆ
ಹ್ಞೂ ಹ್ಞೂ ಹ್ಞೂ
ಅಷ್ಟು ಗಲೀಜಿನಲ್ಲಿ ಅವ್ರ ಮನೆ ಮುಂದ್ಗಡೆ ಏನಾದ್ರು ಅಷ್ಟು ಇದ್ದಿದ್ರೆ ಏನ್ ಮಾಡಿರೋರು?
ಹಾಂ, ಇಲ್ಲ, ಯಾವ ಜನಪ್ರತಿನಿಧಿಗಳ ಮನೆ ಮುಂದೆನೂ ಹಂಗಿರಲ್ಲ.
ಇಲ್ಲ ನಮ್ಗೇನಾದ್ರು ತಲೆ ಕೆಡಿಸ್ಕೊಂಡು ಆ ಸ್ಲಮ್ ಅಲ್ಲಿರೋ ಆ ಇದ್ರಲ್ಲಿರೋ ಮೋರಿಲಿರೋ ನೀರ್ನೆಲ್ಲ ತಗೊಂಡೋಗ್ಬಿಟ್ಟು ಕಸನ ಅವ್ರ ಮನೆ ಮುಂದ್ಗಡೆ ಹಾಕಿದ್ರೆ ಏನಾಗ್ಬೋದು?
ಹ್ಞೂ ಹ್ಞೂ ಹ್ಞೂ
ಅವ್ರು ಅರ್ಥ ಮಾಡ್ಕೋಬೇಕು ಸರ್. ಅವರು
ಹ್ಞೂ ಹ್ಞೂ ಹೌದು ಹೌದು.
ಸಂಜೆ ಸಾತ್ವಿಕ್ ಸ್ವಾಮಿ ಮಗ ಬರ್ತಾರಲ್ಲ ಸರ್, ಅವ್ರನ್ನ ಅಲ್ಲಿ ಒಳಗಡೆನೆ ಬಿಡಲ್ಲ.
ಓಕೆ.
ಅಲ್ಲಿ ನೋಡಿದ್ರೆ ಕಸದ್ದು ಅದ್ಯಾವ್ಯಾವ್ದೋ ಮಾಂಸದ್ದು ಇದೆಲ್ಲಾನು ತಗೊಂಬಂದ್ ತಗೊಬಂದು ಅಲ್ಲಿ ತುಂಬ್ತಾರೆ.
ಹ್ಞೂ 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 ಹ್ಞೂ
ನಾನು ಒಂದ್ಸತಿ ಹಿಡ್ಕೊಂಡೆ, ಏಯ್ ಯಾತಕ್ಕೆ ಹಿಂಗ್ ಮಾಡ್ತಿದ್ದೀರಾ ಅಂದ್ರೆ ಅವ್ರು ಕನ್ನಡ ಬರಕ್ಕಿಲ್ಲ.
ಹ್ಞೂ ಹ್ಞೂ
ಕೇಳ್ತು ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ನಮ್ಮಿಷ್ಟ, ಖಾಲಿ ಜಾಗ ಬಿದ್ದೈತೆ ನಾವ್ ಹಾಕತ್ತೀವಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಸಿಕ್ಕಾಪಟ್ಟೆ ಬಾಯಿ ಬಂದಾಗೆಲ್ಲ ಬೈದಿದ್ದೀನಿ, ಇಟ್ಕೊಂಡ್ ಹೊಡಿಯಕ್ ಹೋಯ್ತು ಅಂದ್ರೆ ನಾ ಓಡ್ತಾರೆ.
ಹ್ಞೂ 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 ಅಲ್ಲ, ನೀವೇನಾದ್ರು ಹೊಡೆಯೋಕೆ ಹೋಯ್ತು ಅಂದರೆ ಹೊಡೆದೇ ಬಿಟ್ಟ ಅಂದ್ಬಿಟ್ಟು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ಸ್ಟೇಷನಲ್ಲಿ ಅವನೇ ಕರೆಸ್ಬಿಟ್ಟು ಡೀಲ್ ಮಾಡ್ಕೊಬಿಡ್ತಾರೆ.
ಏನ್ ಮಾಡೋದು ಸರ್? ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಞೂ
ಅಲ್ಲ ಸರ್, ಅಷ್ಟು ಗಲೀಜಿದೆಯಲ್ಲ ಸರ್, ಇದು ನಿನ್ನೆ ಮೊನ್ನೆದಲ್ಲ, ವರ್ಷಾನ್ಗಟ್ಲೆ ಕೆಲಸ ಸರ್.
ಹ್ಞೂ ಹ್ಞೂ ಈಗ ಕ್ಲೀನ್ ಆಗ್ತಾ ಇದೆಯಾ? ಈಗ ಕ್ಲೀನ್ ಆಗ್ತಾ ಇದೆಯಾ?
ವಾರ್ಡ್ ನಂಬರ್ 35.
35. ಈಗೇನಾಗಿದೆ ಪರಿಸ್ಥಿತಿ ಇವತ್ತು ಹೆಂಗಿದೆ?
ಇವತ್ತೊಂದು ಬರೀ ಮೋರಿ ಕ್ಲೀನ್ ಮಾಡ್ತಾ ಇದ್ದಾರೆ ಒಂದ್ ಸೈಡು, ಇನ್ನೊಂದ್ ಸೈಡ್ದು ಬರ್ಬೇಕು, ಅದು ಫುಲ್ ಏರಿಯಾನೇ ಕ್ಲೀನ್ ಮಾಡ್ಬೇಕು
ಹ್ಞೂ ಹ್ಞೂ ಓಕೆ. ಅಧಿಕಾರಿಗಳನ್ನ ಮಾತಾಡ್ಸಿದ್ರಾ ಏನಾದರೂ ಅಲ್ಲಿ?
ಹೊರಗಡೆ. ಏನ್ ಸರ್?
ಆಫೀಸರ್ಸ್ಗಳು ಏನಾದರೂ ಮಾತಾಡ್ಸಿದ್ರಾ?
ಒಬ್ರು ಹತ್ರ ಬರಕ್ಕಿಲ್ಲ ಸರ್,
ಹ್ಞೂ ಯಾವ ಝೋನ್ ಬರುತ್ತೆ ಅದು?
ಬರ್ತಾರೆ. ಅದು ವಲಯ ಕಚೇರಿ ಮೋಸ್ಟ್ಲಿ 9 ಬರ್ಬೋದು sir, corporation.
okay Okay. Corporator Satvik.
ಹಾ ಓಕೆ ಸರ್?
ಸಾತ್ವಿಕ ಈಗ ಮಾಜಿ ಕಾರ್ಪೊರೇಟರ್ ಅವರು.
ಸಾತ್ವಿಕ್ ಸಂದೇಶ್ ಸ್ವಾಮಿ ಸರ್.
ಹಾಂ, ಮಾಜಿ ಕಾರ್ಪೊರೇಟ್ರು.
ಸರ್, ಅವರು ಮಾಡೋ ಕೆಲಸ ಮಾಡ್ತಾನೆ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕಿಡಿಗೇಡಿಗಳು ಮಾಡ್ತಾ ಇರೋ ಕೆಲಸಗಳು ಸರ್. ನಾನು ಯಾಕೆಂದ್ರೆ ಅಲ್ಲಿ ಅಣ್ಣನ ಮನೆ ಇದೆ, ನಾನು ಅಲ್ಲಿ ಓಡಾಡ್ತಾ ಇರ್ತೀನಿ, ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ.
ಹ್ಞೂ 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 ಹ್ಞೂ
ಅಲ್ಲಿ ಕೇಳ್ತಾರೆ, ಇಲ್ಲಿ ಇವನು ಸಾತ್ವಿಕ್ ಸ್ವಾಮಿನೂ ಬರಬಾರ್ದಂತೆ, ತನ್ವೀರ್ ಸೇಟು ಬರಬಾರ್ದಂತೆ ಅಲ್ಲಿಗೆ.
ಹ್ಞೂ ಹ್ಞೂ ಯಾಕೆ?
ಅದ್ಯಾರೋ ಮೂರನೇ ವ್ಯಕ್ತಿಗಳು ಇದನ್ನ ಮಾಡ್ತಾ ಇರೋದು, ಮಾಡಿಸ್ತಾ ಇರೋದು ಈ ಕಸಗಳನ್ನೆಲ್ಲ ತುಂಬಿಸೋದಿಕ್ಕೆ. ಅದು ಯಾವ ಕಾರಣ ಅನ್ನೋದು ನಮಗೂ ಗೊತ್ತಾಗ್ತಾ ಇಲ್ಲ.
ಓಕೆ, ಬೇಕು ಅಂತ ಕಸ ಹಾಕಿಸ್ತಾ ಇದ್ರೆ ಅಲ್ಲಿ ತನ್ವೀರ್ ಸೇಠ್ ಅವರು ಬರಂಗಿಲ್ಲ.
ಬೇಕು ಅಂತ ಮಾಡ್ತಾ ಇರೋದು, ಬೇಕು ಅಂತ ಮಾಡ್ತಿರೋದು.
ಹಾಂ
ಎರಡನೇದೇನು ಅಂದ್ರೆ ಈ ಅಧಿಕಾರಿಗಳು ಸರ್, ದಯವಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡೋದಕ್ಕೆ ಇದನ್ನ DC ಲೆವೆಲ್ಗೆ ಹೋಗ್ಲಿ, ಮಿನಿಸ್ಟರ್ ಲೆವೆಲ್ಗೂ ಹೋಗ್ಲಿ ಸರ್, ಆ ರೀತಿ ನೀವು ಬಿತ್ತಾರ ಮಾಡಿ.
ಹ್ಞೂ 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 ಹ್ಞೂ
ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು.
ಹ್ಞೂ
ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಒಂದ್ ತಿಂಗಳಾಗಿದ ತಕ್ಷಣ ಸಂಬಳ ಕೊಟ್ಬಿಡ್ತಾರೆ, 16,000 ಭತ್ಯೆಗಳು ಕೊಟ್ಬಿಡ್ತಾರೆ.
ಹ್ಞೂ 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 ಆಮೇಲೆ ಲಂಚಗಳು ಸಿಕ್ಬಿಡುತ್ತಲ್ಲ ಸರ್ ಸಿಕ್ಕಾಪಟ್ಟೆ.
ಅಲ್ಲಿ ಮಳೆಗಾಲ ಬಂದ್ಬಿಡ್ತು ಅಂತ ಹೇಳಿದ್ರೆ ಡ್ರೈನೇಜ್ ನೀರು ತುಂಬಿ ರಸ್ತೆ ಸುರಿತಾ ಇರ್ತದೆ ಸರ್.
ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ, ಸಂಬಳ ಭತ್ಯೆ ಅಲ್ಲ, ಅದಕ್ಕಿಂತ 10 ಪಟ್ಟು 100 ಪಟ್ಟು ಲಂಚ ತೆಗೆದ್ಬಿಟ್ಟಿರ್ತಾರಲ್ಲ, ಲೂಟಿ ಮಾಡಿಬಿಟ್ಟಿರ್ತಾರಲ್ಲ.
ನಾವೇ ಅಯ್ಯೋ
ಹ್ಞೂ ಅವ್ರ ಸಂಬಳಕ್ಕೋಸ್ಕರ ಕೆಲಸ ಮಾಡೋಂಗಿದ್ರೆ ಕೆಲಸ ಮಾಡ್ತಿದ್ರು.
ನಾವು ಇದಕ್ಕೆಲ್ಲ ನೀವುಗಳೇನಾದ್ರು ನಿರ್ಧಾರ ಮಾಡ್ಬೇಕು ಸರ್.
ಹ್ಞೂ ಎಸ್, ಇವಾಗ ಏನಾಯ್ತು? ಇವಾಗ ಆ ಜಾಗ ಏನಾಯಿತು? ಕ್ಲೀನ್ ಆಯಿತಾ?
ಸರ್ ಈಗ ಕ್ಲೀನ್ ಆಗ್ತಾ ಇದೆ ಸರ್.
ಆಗ್ತಿದ್ಯಾ? ನೋಡಿದ್ರಾ? ನಿಮ್ಮ ಧೈರ್ಯನ ಮೆಚ್ಕೋಬೇಕು.
ಹಾ, ಕ್ಲೀನ್ ಆಗ್ತಾ ಇದೆ ಸರ್.
ಹಾಗಾದರೆ ನೀವು ಹೋಗಿ ಸುದ್ದಿ ಮಾಡಿದ್ರಿ, ಸೆಲ್ಫಿ ನೀವು ವೀಡಿಯೋ ಮಾಡಿ ನಮಗೆ ಕಳಿಸಿದ್ರಿ ನೀವು, ಸರ್ ಪ್ರಸಾರ ಮಾಡಿ ಅಂತ ಪ್ರಸಾರ ಮಾಡಿದ್ವಿ.
ಹಾ ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಈಗ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಗುಡ್, ಅವ್ರಿಗೊಂದು thanks ಹೇಳಿ. ಹಾಗೆ ನೀವು ಹೇಳಿದಂಥ ಎಚ್ಚರಿಕೆಯನ್ನು ಕೂಡ ಅವ್ರಿಗೆ ನಾವು ಹೇಳೋಣ.
Okay sir, okay sir, thank you sir.
ಯಾವ ವಾರ್ಡ್ ಅಂತೇಳಿ? 35ನೇ ward.
Ward number 35, 35, 37 ಅದು ಅಲ್ಲೇ ನಿಮ್ಗೆ ಇದ್ರಲ್ಲಿ ಫೋಟೋದಲ್ಲಿ hockey ward number.
Okay, ಯಾವುದು ಜಾಗ ಅದು? Okay, fine fine sir, fine sir, ಆಯಿತು, thank you.
Okay sir, okay sir.
ನಿಮ್ಮ ಥರನೇ ಎಲ್ಲರೂ ಕೂಡ ಅವರವ್ರ ವಾರ್ಡ್ ಪ್ರಾಬ್ಲಮ್ ಬಗ್ಗೆ ಅವರೇ ಸೆಲ್ಫಿ ವಿಡಿಯೋ ಮಾಡಿ ಕಳಿಸ್ಬಿಟ್ರೆ ಸ್ವಲ್ಪ ಬದಲಾವಣೆ ಶುರುವಾಗುತ್ತೆ ಅಂತ ತುಂಬ ಜನ ಹೆದರ್ತಾ ಇದ್ದಾರೆ.
ಜನತೆ ಅರ್ಥ ಮಾಡ್ಕೋಬೇಕು ಸರ್, ಜನತೆಗಳು ಅರ್ಥ ಮಾಡ್ಕೋಬೇಕು.
ಎಲ್ಲ ಹೆದರ್ತಾ ಇದ್ದಾರಲ್ಲ ಸರ್, ನಿಮಗೆ ಎಷ್ಟು ಇಷ್ಟು ಧೈರ್ಯ ಬಂದು, ನಿಮಗೆ ಈ ಧೈರ್ಯ ಬಂತಲ್ಲ ವಿಡಿಯೋ ಮಾಡೋಷ್ಟು?
ಅವ್ರು ತುಂಬಾ ಭಯ ಪಡ್ತಾರೆ ಸರ್ ಅಲ್ಲಿ. <laughs>
ಹಾಂ, ಮೊದಲಿಂದ ಹೋರಾಟಗಾರರು ಅಂತೀರಾ?
ಸರ್ ಏನ್ ಮಾಡೋದು, ಹೋರಾಟಗಾರರು ಮಾಡ್ಲೇಬೇಕಲ್ಲ sir.
Yes yes, thank you Ashok ಅವರೇ, thank you.
Okay sir, thank you sir.
S ವೀಕ್ಷಕರೇ, ಅವರವ್ರ ವಾರ್ಡಲ್ಲಿ ಅವರವರೇ ಸುದ್ದಿ ಮಾಡ್ಕೊಂಬಿಟ್ರೆ, ಅಂದರೆ ಒಂದು ವಿಡಿಯೋ ಮಾಡಿ ಪ್ರಶ್ನೆ ಮಾಡೋಂಥ ಕೆಲಸ ಆದರೆ ಖಂಡಿತವಾಗಿ ಬದಲಾವಣೆಗಳು ಶುರುವಾಗುತ್ತೆ. ಇವತ್ತು ಅವ್ರ ವಾರ್ಡಲ್ಲಿ ಅವರು ಒಂದು ವಿಡಿಯೋ ಮಾಡೋಕ್ಕೆ ಹೆದರ್ಕೋತಾ ಇದ್ದಾರೆ, ಒಂದು ಫೋಟೋ ತೆಗೋಕ್ಕೆ ಹೆದರಿ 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 ಸಾಯ್ತಾ ಇದ್ದಾರೆ. ಸೊ ಅದಾಗಬಾರ್ದು. ಆ ಸಿಸ್ಟಮ್ ತಂದಿದ್ದೆಲ್ಲ, ಆ ಸಿಸ್ಟಮ್ಗೊಂದು ಧಿಕ್ಕಾರ ಇರಲಿ. ಎಲ್ಲರೂ ಬದಲಾವಣೆ ಬಯಸ್ತಾರೆ, ಆದರೆ ಅವ್ರು ಯಾರೂ ಕೂಡ ಬದಲಾಗಕ್ಕೆ ರೆಡಿ ಇಲ್ಲ. ರೈಟ್.
ನಮಸ್ಕಾರ, ನಾನು MR Ashok Kumar, ಸಮಾಜ ಸೇವಕರು. ನಾನೊಂದು ಕಂಪ್ಲೇಂಟ್ ಮಾಡಿದ್ದೆ ವಾರ್ಡ್ ನಂಬರ್ 35ಕ್ಕೆ ಸಂಬಂಧಪಟ್ಟಂಗೆ. ಅದರ ಪ್ರಯುಕ್ತ ಸಂಬಂಧ ಸಾತ್ವಿಕ್ ಸಂದೇಶ್ ಸ್ವಾಮಿಯವರು ಕೆಲಸ ಮಾಡಿಸ್ತಾ ಇದ್ದಾರೆ. ತುಂಬ ಧನ್ಯವಾದಗಳು.
ಸನ್ಮಾನ್ಯ ಸಂದೇಶ್ ಸ್ವಾಮಿಯವರೇ, ಅವ್ರ ಮಗ ಸಾತ್ವಿಕ್ ಅವರೇ, ತುಂಬ ಧನ್ಯವಾದಗಳು. ನಾವು ಹೇಳಿದ ತಕ್ಷಣ ನಮ್ಮ ಕಂಪ್ಲೇಂಟ್ಗೆ ತುಂಬ ಸ್ಪಂದಿಸ್ತಿದ್ದೀರಾ, ತುಂಬ ಧನ್ಯವಾದಗಳು.
ಇದು wrightnews.